ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 54. ಶಿವ, ನೀನು ಮಾಡ್ತಿರೋದು ತುಂಬ ತಪ್ಪು ಕಣೋ, ಅವಳಿಗೆ ತುಂಬ ನೋವು ಕೊಡ್ತಿದೀಯ ನೀನು ಎಂದ ಕೇಶವ ಶಿವನ ಮುಂದೆ ಟೀ ತಂದಿಟ್ಟ. ಅವಳು ನನ್ನನ್ನು ತುಂಬ ಗೋಳು ಹೊಯ್ಕೊಂಡಿದ್ದಾಳೆ, ಅದರಲ್ಲಿ ಅರ್ಧನಾದರೂ ನಾನು ಮಾಡೋದು ಬೇಡವಾ ಕೇಶು? ನೀನು ಏನೂ ಸುಮ್ಮನಿರಲಿಲ್ವಲ್ಲ, ಅವಳಷ್ಟೇ ಗೋಳು ಹೊಯ್ಕೊಂಡಿದ್ಯಾ, ಆದರೆ ಈಗ ನಿಂದು ಅತಿ ಆಯಿತು. ನಿನ್ನ ತಲೆಯಲ್ಲಿ ಏನೋ ಯೋಚನೆ ಇದೆ. ಹೀಗೆ ಎದ್ದ ಕೂಡಲೇ ನನ್ನ ಹೆಸರು ಹೇಳಿ ನನ್ನ ಮನೆಗೆ ಓಡಿ ಬಂದರೆ ಏನು ಅಂದ್ಕೊಳ್ಳೋದಿಲ್ಲ ಅವಳು. ನೀನು ನನಗೂ ಶಕ್ತಿಗೂ ಜಗಳ ತಂದಿಡ್ತೀಯ ಎಂದ ಕೇಶವ ಟೀ ಕುಡಿಯುತ್ತಾ ಅವನೆದುರಿಗೆ ಕುಳಿತ. ನಿನಗೆ ಯಾರಾದರೂ ಏನಾದರೂ ಅಂದರೆ ನನ್ನನ್ನು ಎದುರು ಹಾಕ್ಕೊಂಡ ಹಾಗೆ ಅವರು, ಅದು ನನ್ನ ಹೆಂಡತಿ ಆದ್ರೂ ಅಷ್ಟೇ. ಏನೋ ನೀನು ಅವಳಿಗೆ ತುಂಬ ನೋವು ಕೊಡ್ತಿದ್ಯಾ ಅನಿಸುತ್ತೆ ನನಗೆ. ಶಕ್ತಿಯ ಮೇಲೆ ಕಾಳಜಿ ಅವನಿಗೆ. ಅದನ್ನೆಲ್ಲ ನಾನು ನೋಡ್ಕೋತೀನಿ ಬಿಡು, ನಾಳೆ ಬರ್ತಿದ್ಯಾ ತಾನೇ ನೀನು ಊರಿಗೆ ಎಂದ ಶಿವ ಕೇಶವನನ್ನು ಬಿಟ್ಟು ಹೋಗುವವನಲ್ಲ. ಹಾಂ ಬರ್ತೀನಿ. ಸರಿ, ನಾನು ಹೋಗಿ ಬರ್ತೀನಿ ಎಂದು ಕೆಲಸದತ್ತ ಗಮನ ಕೊಟ್ಟ ಶಿವ ಬೈಕ್ ಹತ್ತಿ ನಡೆದ. ಅವಳು ಅಂದು ಕೂಡ ಫ್ರೀ ಟ್ರೀಟ್ಮೆಂಟ್ ಕೆಲಸದಲ್ಲಿ ನಿರತವಾಗಿದ್ದಳು. ಎಷ್ಟು ಕೆಲಸಗಳಿದ್ದರೇನು, ಶಿವನ ಜಪ ಮಾಡುವುದನ್ನು ಬಿಡಬೇಕಲ್ಲ ಅವಳ ಮನಸ್ಸು. ಅವ ಬೆಳಗ್ಗೆ ಹಾಗೆ ಅವಸರದಲ್ಲಿ ಹೋದದ್ದು ಒಂದು ಕಡೆ ಕೋಪವಾದರೆ ಇನ್ನೊಂದು ಕಡೆ ಸಂಕಟ. ಅವ ತನ್ನ ಕಡೆ ಗಮನ ಕೊಡುತ್ತಿಲ್ಲವೆಂದು, ತನ್ನ ಪ್ರೀತಿಯನ್ನು ಹೇಳಲಾಗುತ್ತಿಲ್ಲವೆಂದು. ನಾಳೆ ಊರಿಗೆ ಹೋಗ್ತಿದ್ರು ಬಾ ಅಂತ ಮಾತಿಗೂ ಕರೆದಿಲ್ಲ ನನ್ನನ್ನು. ಮೊದಲಿನ ಹಾಗೆ ಜಗಳ ಮಾಡೋದು ಬಿಟ್ಟಿದ್ದೀನಿ, ಅವನಿಗೆ ತಪ್ಪಾಗಿ ಮಾತಾಡೋದನ್ನು ಬಿಟ್ಟಿದ್ದೀನಿ, ನೀನು ಫ್ರೆಂಡ್ ಥರ ಅಂತಲೂ ಹೇಳಿದ್ದೀನಿ. ಆ ಫ್ರೆಂಡ್ಶಿಪ್ಗೋಸ್ಕರನಾದರೂ ಒಂದು ಮಾತು ಬಾ ಅಂತ ಕರೀಬಹುದಿತ್ತಲ್ವ ನನ್ನನ್ನು? ಇವನಿಗೆ ನನ್ನ ಅವಶ್ಯಕತೆಯೇ ಇಲ್ವಾ ಇನ್ಮೇಲೆ? ನೋ ಶಿವ, ಹೀಗೆ ಆದರೆ ನಾನು ನನಗಿರೋ ಅಲ್ಪ ಸ್ವಲ್ಪ ಪೇಷನ್ಸ್ನು ಕಳ್ಕೊತೀನಿ. ಮಾತಾಡಲೇಬೇಕು ನಾನು ನಿನ್ನ ಜೊತೆ. ಅಟ್ಲೀಸ್ಟ್ ದಿನದಲ್ಲಿ ಒಂದು ಗಂಟೆಯಾದರೂ ನೀನು ನನಗೆ ಟೈಮ್ ಕೊಡಲೇಬೇಕು ಎಂದುಕೊಂಡವಳು ಫೋನ್ ಹಿಡಿದು ಅವನಿಗೆ ಕರೆ ಮಾಡಿಯೇ ಬಿಟ್ಟಳು. ಬುದ್ಧಿ ಬೇಡವೆಂದರೂ ಮನಸ್ಸು ತಡೆಯಲಿಲ್ಲ. ಪ್ರೀತಿಯೇ ಹಾಗಲ್ಲವೇ, ಬೇಡವೆಂದಿದ್ದನ್ನು ಮಾಡುವುದು. ಏನು ಮಾಡ್ತಿದ್ದೀಯಾ? ಅವನ ಮೇಲೆ ಕೋಪವಿದೆ ಎಂಬಂತೆ ಒರಟಾಗಿ ಕೇಳಿದಳು. ಯಾಕೆ? ಅವನ ರೂಢಿ ಅದು, ಎಲ್ಲದಕ್ಕೂ ಪ್ರಶ್ನೆ ಮಾಡಿಯೇ ಉತ್ತರ ನೀಡುವುದು. ನಾನು ಮಾತಾಡಬೇಕು ನಿನ್ನ ಜೊತೆ. ಶಕ್ತಿ, ಮೊದಲು ನೀನು ಏನು ಮಾತಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊ. ಪದೇ ಪದೇ ಮಾತಾಡಬೇಕು ಅಂತ ನನ್ನನ್ನು ಕರೆದು ಏನು ಮಾತಾಡದೆ ಇರಬೇಡ, ನನಗೆ ತುಂಬ ಬೋರಾಗುತ್ತೆ. What, ಬೋರಾಗುತ್ತಾ ನಿನಗೆ ನನ್ನ ಜೊತೆ? ಅವನ ಮೇಲಿನ ಪ್ರೀತಿ ಅವನ ಮಾತುಗಳಿಗೆ ಕೋಪ ತರಿಸಿತ್ತು. ಈಗ ಏನು ಮಾತಾಡಬೇಕು ಅಂತ ಹೇಳು ಮೊದಲು, ಅಲಕ್ಷಿಸಿ ಕೇಳಿದ.
ಎಲ್ಲಿದೀಯಾ ಹೇಳು ಮೊದಲು? ಕೋಪ ಬಿಟ್ಟು ಧ್ವನಿ ಇಳಿಸಿ ಕೇಳಿದಳು. ನಾನು ಮಾಲ್ನಲ್ಲಿದ್ದೀನಿ. ಮಾಲ್ನಲ್ಲಾ? ಯಾಕೆ? ಕೇಶವನ ಜೊತೆ ಶಾಪಿಂಗ್ ಬಂದಿದ್ದೆ ಎಂದವನ ಮಾತು ಶಕ್ತಿಯನ್ನು ಇಷ್ಟೊಂದು ರೊಚ್ಚಿಗೆಬ್ಬಿಸಿತ್ತೆಂದರೆ ಶಿವ ಕಣ್ಮುಂದೆ ಇದ್ದರೆ ಅವನಿಗೆ ಹೊಡೆದೇ ಬಿಡುತ್ತಿದ್ದಳೇನೋ. ಆದರೂ ತಡೆದುಕೊಂಡು, ಕೆಲಸ ಇಲ್ವಾ ನಿನಗೆ? ಒರಟಾಗಿ ಕೇಳಿದಳು. ಇದೆ, ಆದರೆ ಕೇಶು ಮೊದಲು. ಅಬ್ಬಾ, ನೀನೋ ನಿನ್ನ ಕೇಶವನೋ, ಏನು ಯಾರೂ ಮಾಡದೇ ಇರೋ ಸ್ನೇಹನಾ ನಿಮ್ಮದು? ಅವನ ಮಾತು ಸಹಿಸಲಾಗದೆ ಎಂದಳು ಕೋಪದಲ್ಲಿ. ಏಯ್ ಸೊಕ್ಕಿನ ಕೋಳಿ ಮರಿ, ಯಾಕೆ ಮಾತು ಎಲ್ಲಿಗೋ ಹೋಗ್ತಿದೆ? ಅವನ ಬಗ್ಗೆ ಮಾತಾಡುವಾಗ ಹಿಡಿತ ಇರಲಿ ನಿನ್ನ ಮಾತಲ್ಲಿ. ರೇಗಿದ ಅವಳ ಮಾತುಗಳು ತಪ್ಪಿದ್ದವೆಂದು ನಿಮಿಷ ಮಾತನಾಡದೆ ತಡೆದಳು. ತನ್ನ ಮನಕ್ಕೂ ಗೊತ್ತಾಯಿತು ತಾನು ಮಾತನಾಡಿದ್ದು ತಪ್ಪೆಂದು. ಕೋಪ ನಿಯಂತ್ರಿಸಿ ದೀರ್ಘ ಉಸಿರು ಎಳೆದು ಹೊರಹಾಕಿದಳು. ಸಾರಿ, ನಾನು ನಿನ್ನ ಜೊತೆ ಮಾತಾಡಬೇಕು. ಹೇಳು ಯಾವಾಗ ಸಿಗ್ತೀಯಾ? ರಾತ್ರಿ ಮನೆಗೆ ಬರೋದಾದರೆ ಓಕೆ, ಆಗೋಲ್ಲ ಅಂದರೆ ಹೇಳು, ನಾನೇ ನೀನು ಇದ್ದಲ್ಲಿ ಬರ್ತೀನಿ ಮೆತ್ತನೆಯ ಧ್ವನಿಯಲ್ಲಿ ಹೇಳಿದಳು. ನೀನೇನು ಬರೋದು ಬೇಡ, ನಾನೇ ರಾತ್ರಿ ಮನೆಗೆ ಬರ್ತೀನಿ ಎಂದವ ಅವಳ ಮಾತಿಗೆ ಕಾಯದೆ ಕಾಲ್ ಕಟ್ ಮಾಡಿದ. ಶಕ್ತಿ, ಕಂಟ್ರೋಲ್ your self. ನಿನಗಿಂತ ಮೊದಲು ಶಿವನ ಜೀವನದಲ್ಲಿ ಕೇಶವ ಬಂದಿದ್ದು ಅಂದಮೇಲೆ ಅವರಿಬ್ಬರ ಮಧ್ಯೆ ನೀನು ಮಾತಾಡೋದು ತಪ್ಪಾಗುತ್ತೆ. ಕೋಪದಲ್ಲಿ ಏನೋ ಮಾತಾಡಿ ಶಿವನ ಮುಂದೆ ಮತ್ತೆ ಕೆಟ್ಟೋಳಾಗಬೇಡ ಮನಸ್ಸು ಎಂದಾಗ ತಾಳ್ಮೆಯಿಂದ ಕುಳಿತಳು. ಸಂಜೆಯಾದರೂ ಆಸ್ಪತ್ರೆಯಲ್ಲಿದ್ದವಳಿಗೆ ಅವನ ನೆನಪು ಬಿಡದೆ ಕಾಡಿತ್ತು. ಮನಸ್ಸಿಗೆ ಏನೋ ಕಿರಿಕಿರಿ, ಅವ ಕೇಶವನನ್ನು ತನಗಿಂತ ಹೆಚ್ಚು ಹಚ್ಚಿಕೊಂಡಿದ್ದಾನೆಂದು. ತನ್ನ ಹೊಟ್ಟೆಕಿಚ್ಚಿನ ಭಾವನೆ ತಪ್ಪೆಂದು ಮನ ಹೇಳುತ್ತಿತ್ತು. ಆದರೆ ತನ್ನ ಪ್ರೀತಿ ಅರಿಯದೆ ಅವ ತೋರುವ ನಿರ್ಲಕ್ಷ್ಯ ಅವಳಿಗೆ ಕೋಪ ಬರುವಂತೆ ಮಾಡುತ್ತಿತ್ತು. ಇವತ್ತು ರಾತ್ರಿ ಏನೇ ಆದರೂ ನಾನು ನಿನ್ನ ಜೊತೆ ಮಾತಾಡಲೇಬೇಕು ಶಿವ. ನೋ ಮೋರ್ ಡೇಸ್. ನಾನು ನನ್ನ ಪ್ರೀತಿನ ಹೇಳಬೇಕು ನಿನಗೆ. ನಾಳೆ ಊರಿಗೆ ಹೋಗ್ತಿದೀಯಾ ಅಲ್ವಾ? ನನ್ನ ಪ್ರೀತಿನ ನೀನು ಒಪ್ಕೊಂಡ್ರೆ ನಾನು ನಿನ್ನ ಜೊತೆನೇ ಬರ್ತೀನಿ ನಿನ್ನ ಹೆಂಡತಿಯಾಗಿ ಎಂದವಳ ಲಕ್ಷ್ಯವನ್ನು ಸರಳ ಬಂದು ಕೆಲಸದತ್ತ ಎಳೆದಳು. ಅಪ್ಪ, ಶಿವ ಬಂದಿದ್ದಾನ ಮನೆಗೆ? ರಾತ್ರಿ ಮನೆಗೆ ಬರುತ್ತಿದ್ದಂತೆ ರಾಯರಿಗೆ ಕೇಳಿದಳು. ಇಲ್ಲ ಶಕ್ತಿ, ನಾನು ಮಧ್ಯಾಹ್ನ ಕಾಲ್ ಮಾಡಿದ್ದೆ ಅವನಿಗೆ, ಏನೋ ಕೆಲಸ ಇದೆ ಅಂದ. ಹೌದಾ? ನಾನು ಕಾಲ್ ಮಾಡಿದರೆ ರಾತ್ರಿ ಮನೆಗೆ ಬರ್ತೀನಿ ಅಂದಿದ್ದ, ಅದಕ್ಕೆ ಕೇಳಿದೆ ಎಂದವಳು ಕೋಣೆಗೆ ನಡೆದು ಫ್ರೆಶ್ ಆಗಿ ಕೆಳಗಿಳಿದು ಬಂದು ಊಟಕ್ಕೆ ಕುಳಿತಳು. ಏಕೋ ಶಿವನ ಜೊತೆ ಮಾತನಾಡದೆ ಅವನನ್ನು ನೋಡದೆ ಸಮಾಧಾನವಿಲ್ಲ ಈಗ ಅವಳಿಗೆ. ರಾಯರ ಜೊತೆ ಆಸ್ಪತ್ರೆಯ ಬಗ್ಗೆ ಮಾತನಾಡುತ್ತಾ ಊಟ ಮುಗಿಸಿ ಕುಳಿತರೂ ಶಿವನ ಸುಳಿವಿಲ್ಲ. ಫೋನ್ ಹಿಡಿದು ಕರೆ ಮಾಡಿದಳು. ಎಲ್ಲಿದೆಯಾ ಇನ್ನು? ಮನೆಗೆ ಬರ್ತೀನಿ ಅಂದಿದ್ದೆ ನೆನಪಿಸಿದಳು ಅವನ ಮಾತನ್ನು. ಸಾರಿ ಶಕ್ತಿ, ನಾನು ಕೇಶವನ ಮನೆಯಲ್ಲಿದ್ದೀನಿ, ನನಗೆ ಬರೋಕ್ಕಾಗೋದಿಲ್ಲ, ತುಂಬ ಸುಸ್ತಾಗಿದೆ, ಮಲಗಬೇಕು ನಾನು ಎಂದ ಶಿವನ ಮಾತು ಅವಳಿಗೆ ಕೋಪ ತರಿಸಿತ್ತು.
ಶಾಪಿಂಗ್ ಮಾಡಿ ಸುಸ್ತಾಗಿದೀಯಾ? ಜೋರಾಯಿತು ಅವಳ ಧ್ವನಿ. ಹಾಂ ಎಂದನಷ್ಟೆ. ಟೂ ಮಚ್ ಶಿವ, ನಾನಿಲ್ಲಿ ನಿನಗೋಸ್ಕರ ವೇಟ್ ಮಾಡ್ತಿದ್ರೆ ನೀನು ಅಲ್ಲಿ ಆರಾಮಾಗಿದ್ದೀಯಾ? ಜೋರು ಧ್ವನಿಯಲ್ಲಿ ಚೀರಿದಳು. ಶಕ್ತಿ ಕೂಲ್, ಏನು ಮಾತಾಡಬೇಕಿತ್ತು ನೀನು ಫೋನಲ್ಲಿ ಹೇಳು ಕೇಳ್ತೀನಿ ಎಂದವನಿಗೆ ಅವಳ ಕೋಪದ ಅರಿವಿಲ್ಲ. ಅವನ ಚಂದದ ಮಾತುಗಳಿಗೆ ಶಕ್ತಿಯ ಕೋಪ ಕರಗುವಂಥದ್ದಲ್ಲ. ಅವನಿಗೆ ಉತ್ತರಿಸದೆ ಕಾಲ್ ಕಟ್ ಮಾಡಿ ನಿಂತಳು. ಯಾಕಮ್ಮ ಶಕ್ತಿ, ಏನಾಯ್ತು? ಕೇಳಿದರು ರಾಯರು. ಮಾತಾಡಬೇಕು, ಎಲ್ಲಿದೀಯಾ ಹೇಳು ಅಲ್ಲಿಗೆ ಬರ್ತೀನಿ ಅಂದರೆ ಬೇಡ ನಾನೇ ಮನೆಗೆ ಬರ್ತೀನಿ ಅಂದಿದ್ದ ಅಪ್ಪ. ಈಗ ನೋಡಿದ್ರೆ ಬರೋದಿಲ್ಲ ಫೋನಲ್ಲೇ ಹೇಳು ಅಂತಿದ್ದಾನೆ. ಯಾಕೋ ಅತಿ ಆಯಿತು ಇವನದ್ದು. ಏನೋ ಕೆಲಸ ಇರಬೇಕು ಬಿಡು ಶಕ್ತಿ. ಯಾವ ಕೆಲಸನೂ ಇಲ್ಲ ಅಪ್ಪ, ಆ ಕೇಶವನ ಮನೆಯಲ್ಲಿ ನಾನ್ವೆಜ್ ಊಟ ಮಾಡ್ತಾ ಕುತ್ಕೊಂಡಿರ್ತಾನೆ ಅಷ್ಟೇ. ಅವನಿಗೆ ನಾವು ಬೇಕಾಗಿಲ್ಲ. ಅವನ ನಿರ್ಲಕ್ಷ್ಯ ಅವಳಿಗೆ ಕೋಪ ತರಿಸಿತ್ತು. ತಾಳ್ಮೆ ಕಳೆದುಕೊಂಡಿದ್ದಳು ಶಿವನ ವರ್ತನೆಗೆ. ಹೋಗಲಿ ಬಿಡು, ನಾಳೆ ಮಾತಾಡಿದರಾಯಿತು ಸಮಾಧಾನ ಮಾಡಲು ನೋಡಿದರು ರಾಯರು. ನೋ ಅಪ್ಪ, ಇನ್ನು ನಾನು ವೇಟ್ ಮಾಡೋಲ್ಲ, ನಾನು ಅಲ್ಲಿಗೆ ಹೋಗಿ ಮಾತಾಡ್ತೀನಿ ಎಂದವಳು ಕಾರ್ ಕೀ ಹಿಡಿದಳು. ಇಷ್ಟೊತ್ನಲ್ಲಾ, 10 ಗಂಟೆ ಆಗ್ತಿದೆ ಶಕ್ತಿ, ರಾತ್ರಿ ಆಗಿದೆ, ಬೇಡ ಈಗ ನೀನು ಹೋಗೋದು. ನನ್ನನ್ನು ತಡಿಬೇಡಿ ಅಪ್ಪ, ಇವತ್ತು ಅವನ ಜೊತೆ ಮಾತಾಡಲೇಬೇಕು ನಾನು ಕೋಪದಿಂದ ಎಂದವಳು ಮನೆಯ ಹೊರಗೆ ಕಾಲಿಟ್ಟಳು. ನಾನು ಬರ್ತೀನಿ ನಿನ್ನ ಜೊತೆ, ಹೀಗೆ ಕೋಪದಲ್ಲಿ ನೀನು ಅಲ್ಲಿ ಹೋಗಿ ರೇಗಾಡಬೇಡ ಎಂದರು ಅವಳು ಕಾರು ಹತ್ತುವುದನ್ನು ತಡೆದು. ನಿಮಗೆ ನನಗಿಂತ ಅವನದ್ದೇ ಯೋಚನೆ ಅಲ್ವಾ ಯಾವಾಗಲೂ? ರಾಯರು ಅವಳ ಕೋಪಕ್ಕೆ ಸಿಲುಕಿದ್ದರು. ಮಾತನಾಡದೆ ಕಾರ್ ಹತ್ತಿದರು ಇಬ್ಬರು. 20 ನಿಮಿಷದಲ್ಲಿ ಕಾರ್ ಕೇಶವನ ಮನೆಯ ಮುಂದಿತ್ತು. ಅವಳ ಕಾರಿನ ಸದ್ದು ಕೇಳಿಯೂ ಕೇಳದಂತೆ ಕೇಶವನ ಜೊತೆ ಹರಟೆ ಹೊಡೆಯುತ್ತಾ ವಿಡಿಯೋ ಗೇಮ್ ಆಡುತ್ತಿದ್ದ ಶಿವ ಅವಳ ಕೋಪದ ಆಹಾರ ಈಗ. ಇನ್ನೂ ಜೋರಾಗಿ ನಗು ಮನೆಯ ಒಳಗೆ ಕಾಲಿಡುತ್ತಿದ್ದಂತೆ ನಗುತ್ತಾ ಆಟ ಆಡುತ್ತಿದ್ದ ಶಿವನನ್ನು ನೋಡಿ ಎಂದಳು. ಅವಳ ಧ್ವನಿಗೆ ಕುಳಿತಲ್ಲಿಯೇ ಅವಳತ್ತ ತಿರುಗಿದ ಶಿವ. ಈ ಗೇಮ್ ಆಡೋದಕ್ಕೆ ಸುಸ್ತಾಗಿಲ್ಲ ಅಲ್ವಾ ನಿನಗೆ? ಕೋಪದಲ್ಲಿ ಕೇಳಿದವಳ ಮುಖ ಕೆಂಪಾಗಿತ್ತು. ಶಕ್ತಿ ಸರ್, ಬನ್ನಿ ಒಳಗೆ ಕುತ್ಕೊಳ್ಳಿ, ಏನಾಯಿತು ಎಂದ ಕೇಶವ ಎದ್ದು ಮುಂದೆ ಬಂದು. ಶಿವ, ನಾನು ನಿನ್ನನ್ನೇ ಕೇಳ್ತಿರೋದು. ಕೇಶವನ ಕಡೆ ಗಮನ ಕೊಡದೆ ಕುಳಿತಿದ್ದವನನ್ನು ನೋಡುತ್ತಾ ಅವನ ಮುಂದೆ ಬಂದು ನಿಂತು ಕೇಳಿದಳು. ಕೇಶವನ ಜೊತೆ ಮಾತು ಬೇಕಿರಲಿಲ್ಲ ಅವಳಿಗೆ. ಈಗ ಅವನ ಮೇಲೆಯೂ ಕೋಪ ಅವಳಿಗೆ. ಶಕ್ತಿ, ತಾಳ್ಮೆಯಿಂದ ಮಾತಾಡು ಕುತ್ಕೊಂಡು ಎಂದ ರಾಯರು. ಏನು ನಿಂದು? ಎಂದ ಶಿವ ಅವಳನ್ನೇ ನೋಡುತ್ತ. ನಿಂದೇನು ಹೇಳು ಮೊದಲು. ಕಾಲ್ ಮಾಡಿದ್ರೆ ಸರಿಯಾಗಿ ಮಾತಾಡೋದಿಲ್ಲ. ಮನೆಗೆ ಬರ್ತೀನಿ ಅಂತೀಯ ಬರೋದಿಲ್ಲ. ಬಂದರೂ ನನಗೆ ಮಾತಾಡೋಕೆ ಟೈಮ್ ಕೊಡೋದಿಲ್ಲ. ಯಾವಾಗಲೂ ಕೇಶವ ಕೇಶವ ಅಂತಿರ್ತೀಯ, ಅವನೊಬ್ಬನೇನಾ ನಿನಗೆ ಇರೋದು? ಮೊದಲೆಲ್ಲ ಬೇಡ ಅಂದರೂ ಮನೆಗೆ ಬರ್ತಿದ್ದೆ. ನನ್ನಿಂದ ದೂರ ಇರು ಅಂದರೂ ನನ್ನನ್ನು ಕಾಡ್ತಿದ್ದೆ. ಈಗ ಪೊಲೀಸ್ ಅವತಾರ ಎಲ್ರಿಗೂ ಗೊತ್ತಾಗ್ತಿದ್ದಾಗೆ ನಾವು ಬೇಡವಾಗಿದ್ದೇವಾ ನಿನಗೆ? ಕೇಶವ ಒಬ್ಬನೇ ಮನುಷ್ಯನಾ? ನಾವ್ಯಾರೂ ಮನುಷ್ಯರಲ್ವಾ? ಅದೆಷ್ಟು ಕೋಪ ಅವಳ ಮಾತುಗಳಲ್ಲಿ. ಇಷ್ಟು ದಿನದಿಂದ ಕೇಶವನ ಮೇಲಿದ್ದ ಅಸೂಯೆ ಎಲ್ಲವನ್ನೂ ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದಳು.
ಕೇಶವನ ಬಗ್ಗೆ ಏನೇನೋ ಮಾತಾಡಬೇಡ ಶಕ್ತಿ, ನಾನು ಸಹಿಸೋದಿಲ್ಲ. ಎದ್ದು ನಿಂತ ಶಿವ ಅವಳ ಮಾತು ಸಹಿಸದೇ ಎಂದ. ಯಾಕೆ? ಯಾಕೆ ಮಾತಾಡಬಾರ್ದು? ಮೂರು ಹೊತ್ತು ಕೇಶವ ಕೇಶು ಅಂತಿರ್ತೀಯ, ನನ್ನ ಜೊತೆ ಇದ್ದಾಗಲೂ ಅವನ ಜಪಾನೇ ಮಾಡ್ತೀಯ, ನನಗೆ ಇರಿಟೇಟ್ ಆಗೋದಿಲ್ವಾ? ಅತಿಯಾಗಿ ಮಾತಾಡ್ತಿದ್ಯಾ ನೀನು. ಅವನು ನನ್ನ ಜೀವ, ಅವನನ್ನು ಬಿಟ್ಟಿರೋದಿಲ್ಲ ನಾನು. ಅವನ ಮುಂದೆ ಯಾರೂ ಮುಖ್ಯ ಅಲ್ಲ ನನಗೆ. ಹಾಗಂತ ನಮ್ಮನ್ನು ಯಾಕೆ ದೂರ ಇಡ್ತಿದ್ಯಾ? ನಾನು ಯಾರನ್ನೂ ದೂರ ಇಟ್ಟಿಲ್ಲ. ನನಗೆ ಎಲ್ಲದಕ್ಕಿಂತ ಕೇಶವ ಮೊದಲು ಅಷ್ಟೇ. ಎನಫ್ ಶಿವ, ಸಾಕಾಗಿ ಹೋಗಿದೆ ನನಗೆ ಕೇಶವನ ಹೆಸರು ಕೇಳಿ ಕೇಳಿ. ಜೋರಾಗಿ ಕಿರುಚಿದಳು. ನೀನು ಸಾಕು ಮಾಡು ಶಕ್ತಿ. ಅವನ ಮೇಲೆ ಯಾಕಿಷ್ಟು ಕೋಪ ನಿನಗೆ? ಅವನೇನು ಮಾಡಿದಾನೆ ನಿನಗೆ? ಈಗ ಕೋಪದಿಂದ ಕೇಳಿದ ಶಿವ. ಅವನೇನು ಮಾಡ್ದೇನೆ ನಿನ್ನನ್ನು ನನ್ನಿಂದ ದೂರ ಮಾಡ್ತಿದ್ದಾನೆ. ಅದು ನಿನ್ನ ತಪ್ಪು ಕಲ್ಪನೆ. ಅಷ್ಟಕ್ಕೂ ನಾನು ಅವನ ಜೊತೆಗಿದ್ರೆ ನಿನಗೇನೋ ತೊಂದರೆ? ಯಾಕಿಷ್ಟು ಕೋಪ ನಿನಗೆ ಅವನ ಮೇಲೆ? ನೀನ್ಯಾಕೆ ಸಹಿಸೋದಿಲ್ಲ ಅವನ ಜೊತೆ ನಾನಿದ್ರೆ? ಅವಳನ್ನೇ ದಿಟ್ಟಿಸಿ ಕೇಳಿದವನ ಮಾತಲ್ಲೂ ಕೋಪವಿತ್ತು. ಯಾಕಂದರೆ ನೀನು ನನಗೆ ಬೇಕು, ನೀನಂದರೆ ನನಗಿಷ್ಟ, ನಾನು ನಿನ್ನನ್ನು ಪ್ರೀತಿಸಿದ್ದೀನಿ ಶಿವ. ಕೋಪದಲ್ಲಿ ಮಾತನಾಡುತ್ತಿದ್ದವಳ ಮನಸ್ಸಿನ ಮಾತು ಬಾಯಿಂದ ಹೊರಬಿದ್ದಿತು. ಅದನ್ನೇ ಕೇಳಲು ಕಾಯುತ್ತಿದ್ದ ಶಿವನ ಮನದಲ್ಲಿ ಖುಷಿ ಚಿಮ್ಮಿತು. ರಾಯರು ಆಶ್ಚರ್ಯದಿಂದ ಅವಳನ್ನೇ ನೋಡಿದರು. ಶಿವ ಮಾತನಾಡದೆ ನಿಂತ. ಕೇಶವ ಎಲ್ಲವನ್ನೂ ನೋಡುತ್ತಿರುವ ಮೂಕ ಪ್ರೇಕ್ಷಕನಷ್ಟೇ. ನನಗೆ ನಿನ್ನ ಜೊತೆ ಸಮಯ ಕಳೆಯೋ ಆಸೆ, ಆದರೆ ನೀನು ಕೇಶವನ ಜೊತೆನೇ ಇರ್ತೀನಿ ಅಂತೀಯ. ನಿನಗೋಸ್ಕರ ಅಡುಗೆ ಮಾಡಿ ನಿನ್ನ ಜೊತೆನೇ ಊಟ ಮಾಡೋ ಆಸೆ, ನೀನು ಕೇಶವ ಮಾಡಿದ ಅಡುಗೆನೇ ಊಟ ಮಾಡ್ತೀನಿ ಅಂತೀಯ. ನಿನ್ನ ಜೊತೆ ಹೊರಗಡೆ ಸುತ್ತಾಡೋ ಆಸೆ, ಆದರೆ ನೀನು ಕೇಶವನ ಜೊತೆನೇ ಸುತ್ತಾಡ್ತೀಯ. ಪಾರ್ಟಿ ಮಾಡೋದಕ್ಕೂ ಕೇಶವ, ತಿಂಡಿ ತಿನ್ನೋಕ್ಕೂ ಕೇಶವ, ಊಟ ಮಾಡೋದಕ್ಕೂ ಕೇಶವ ಅಂದರೆ ನಿನ್ನ ಜೊತೆ ಊಟ ಮಾಡಬೇಕು ಅಂತ ಕಾಯ್ತಿರ್ತೀವಿ ನಾವು, ನಮಗೆ ಬೆಲೆನೇ ಇಲ್ವಾ? ನೀನು ಎಲ್ಲದಕ್ಕೂ ಕೇಶವ ಕೇಶವ ಅಂತಿದ್ರೆ ನನ್ನನ್ನು ಯಾವಾಗ ಅರ್ಥ ಮಾಡ್ಕೋತೀಯ? ಮೂರು ಹೊತ್ತು ಅವನ ಜೊತೆನೇ ಇದ್ದರೆ ನನ್ನ ಪ್ರೀತಿ ನಿನಗೆ ಅರ್ಥ ಆಗೋದು ಯಾವಾಗ? ಕೋಪದಲ್ಲಿ ಪ್ರೀತಿ ಹೇಳುವವಳು ಇವಳೊಬ್ಬಳೇ ಏನೋ. ಆದರೂ ಆ ಕೋಪದ ಮಾತುಗಳು ಮೊದಲ ಬಾರಿಗೆ ಶಿವನಿಗೆ ಖುಷಿ ಕೊಟ್ಟಿದ್ದವು. ಮಾತನಾಡದೆ ಮುಗುಳ್ನಗುತ್ತ ನಿಂತ. ನಾನು ನಿನ್ನ ಜೊತೆ ಮಾತಾಡೋಕೆ, ನಿನ್ನ ಜೊತೆ ಸಮಯ ಕಳೆಯೋದಕ್ಕೆ ಒದ್ದಾಡ್ತಿದ್ದೀನಿ ಅಲ್ಲಿ. ಆದರೆ ನಿನಗೆ ಇದ್ಯಾವುದೂ ಅರ್ಥ ಆಗ್ತಿಲ್ಲ. ಇಷ್ಟೆಲ್ಲ ಹೇಳಿದರೂ ನಗ್ತಿದೀಯಾ? ಟೂ ಮಚ್ ಶಿವ ಎಂದವಳ ಕಣ್ಣು ತುಂಬಿದವು. ಅವನ ಮುಂದೆ ಕಣ್ಣೀರು ತೋರಿಸಿಕೊಳ್ಳಲಾಗದೆ ಮುಂದೆ ಮಾತನಾಡದೆ ಅಲ್ಲಿಂದ ಹೊರಗೆ ಬಂದು ಬಿಟ್ಟಳು. ಶಿವ, ನಾನು ನಿನ್ನ ಜೊತೆ ಮತ್ತೆ ಮಾತಾಡ್ತೀನಿ ಎಂದ ರಾಯರು ಶಕ್ತಿಯ ಹಿಂದೆ ಬಂದು ಕಾರ್ ಹತ್ತಿದರು. ಶಕ್ತಿ ಮನೆಯ ಕಡೆ ಹೊರಟಳು. ಶಕ್ತಿ, ನೀನು ಶಿವನನ್ನ ಪ್ರೀತಿಸ್ತಿದೀಯಾ? ನನಗೆ ತುಂಬ ಖುಷಿಯಾಯಿತು ಕೇಳಿ ಎಂದ ರಾಯರಿಗೆ ಎಲ್ಲಿಲ್ಲದ ಖುಷಿ. ಆದರೆ ಅವನಿಗೆ ಅರ್ಥ ಆಗಬೇಕಲ್ಲ ಅಪ್ಪ ಅದೆಲ್ಲ ಎಂದವಳು ಕಣ್ಣೀರನ್ನು ಕೆನ್ನೆಯ ಮೇಲೆಯೂ ಹರಿಯಲು ಬಿಟ್ಟಿರಲಿಲ್ಲ. ಗಟ್ಟಿ ಅವಳು ನೋವುಗಳನ್ನು ತಡೆಯುವಷ್ಟು.
ನೀನು ಅವನ ಉತ್ತರಾನೂ ಕೇಳದೆ ಹೀಗೆ ಕೋಪದಲ್ಲಿ ಬಂದುಬಿಟ್ರೆ ನಿನಗೆ ಹೇಗೆ ಗೊತ್ತಾಗಬೇಕು ಎಂದ ರಾಯರ ಮಾತಿಗೆ ಶಕ್ತಿ ಕಾರನ್ನು ನಿಧಾನಗೊಳಿಸಿದಳು. ಅವರ ಮಾತು ಸರಿ ಎಂದು ಮನ ಹೇಳಿತ್ತು. ಇತ್ತ ಅವಳ ಪ್ರೀತಿಯನ್ನು ಕೇಳಿದವ ಖುಷಿಯಲ್ಲಿ ತೇಲಾಡುತ್ತಿದ್ದ. ತನ್ನ ಯೋಜನೆ ಕೊನೆಗೂ ಫಲಿಸಿತೆಂದು. ಬೇಕೆಂದೇ ಕೇಶವನ ಜೊತೆ ಹತ್ತಿರವಾಗಿದ್ದು ಅವಳಿಂದ ದೂರವಿರುವಂತೆ ನಾಟಕ ಮಾಡಿ ಅವಳಾಗಿಯೇ ತನ್ನ ಪ್ರೀತಿಯನ್ನು ಹೇಳುವಂತೆ ಮಾಡಿದ್ದ ಈ ಶಿವ ತನಗೆ ಬೇಕಾದ್ದನ್ನು ಪಡೆದುಕೊಳ್ಳುವ ನಟಭಯಂಕರನೇ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.